ನಮಸ್ಕಾರ ಗೆಳೆಯರೆ ನಮ್ಮ ಚಾನೆಲ್ಗೆ ಸ್ವಾಗತ ಈಗ ಕತೆಗೆ ಹೋಗೋಣ ನನ್ನ ಹೆಸರು ರಾಮು ನಾನು ಮತ್ತು ನನ್ನ ಫ್ರೆಂಡ್ ಶಿವಣ್ಣ ಇಬ್ಬರು ಸೇರಿ ಮಂಗಳೂರಿನಲ್ಲಿ ಒಂದು ಪ್ರೈವೇಟ್ ಕಾಲೇಜಿನಲ್ಲಿ ಜೊತೆಯಲ್ಲಿ ಓದುತ್ತಾ ಇಬ್ಬರು ಸೇರಿಕೊಂಡು ಒಂದು ರೂಮ ಮಾಡಿಕೊಂಡು ವಾಸಿಸುತ್ತಿದ್ದೆವು ಅವನ ಊರು ಶಿವಮೊಗ್ಗ ಸಮೀಪದ ಒಂದು ಹಳ್ಳಿ ಶಿವಣ್ಣ ಚಿಕ್ಕವನಿರುವಾಗಲೇ ಅವರ ಅಪ್ಪ ತೀರಿಕೊಂಡಿದ್ದರು ಅವರ ಮನೆಯಲ್ಲಿ ಅವನ ತಂಗಿ ಮತ್ತು ಆ ಆ ಮಾತ್ರ ಇರುತ್ತಿದ್ದರು ಶಿವಣ್ಣನ ಅಮ್ಮನ ಹೆಸರು ನೇತ್ರ ತಂಗಿಯ ಹೆಸರು ಕವನ ಹೀಗಿರುವಾಗ ಒಮ್ಮೆ ಆತನ ತಂಗಿಗೆ ಒಳ್ಳೆಯ ಸಂಬಂಧ ಒಂದು ಕೂಡಿ ಬಂದಿತ್ತು ಅದಕ್ಕಾಗಿ ಮನೆಯಲ್ಲಿ ಆದಷ್ಟು ಬೇಗ ಅವಳ ಮದುವೆ ಮಾಡಿ ಮುಗಿಸುವ ನಿರ್ಧಾರ ಮಾಡಿದರು ಆತನಿಗೆ ಅಪ್ಪ ಇಲ್ಲದಿದ್ದರಿಂದ ಮದುವೆಯ ಎಲ್ಲಾ ಜವಾಬ್ದಾರಿ ನನ್ನ ಗೆಳೆಯನ ಮೇಲೆಯೇ ಇತ್ತು ಮದುವೆಯ ತಯಾರಿಯ ಕೆಲಸ ತುಂಬಾ ಇದ್ದುದರಿಂದ ಒಂದು ತಿಂಗಳ ಮುಂಚೆಯೇ ಆತ ಊರಿಗೆ ಹೋಗಬೇಕಾಗಿತ್ತು ಬಿ ಎ ಮೊದಲ ಸೆಮ್ ಪರೀಕ್ಷೆ ಮುಗಿದ ಕಾರಣ ನನ್ನನ್ನು ಕೂಡ ಅವನ ಊರಿಗೆ ಕರೆದುಕೊಂಡು ಹೋದ ಕವನ ಬಗ್ಗೆ ಹೇಳಬೇಕೆಂದರೆ ಅವಳ ವಯಸ್ಸು ಹತ್ತೊಂಬತ್ತು ನೋಡೋಕೆ ದಂತದ ಬೊಂಬೆಯ ರೀತಿ ಇದ್ದಳು ಅವರ ಮನೆಗೆ ಹೋದಾಗ ಆತನ ಅಮ್ಮ ತಂಗಿಯ ಪರಿಚಯವಾಯಿತು ಅದುವರೆಗೂ ಈ ಈಗೊಮ್ಮೆ ಅವನ ತಂಗಿಯ ಜೊತೆ ಫೋನ್ನಲ್ಲಿ ಮಾತನಾಡಿದ್ದು ಬಿಟ್ಟರೆ ನೇರವಾಗಿ ನೋಡಿರಲಿಲ್ಲ ಮೊದಲ ಬಾರಿ ಅವಳನ್ನು ಕಂಡೇ ಅವಳ ಬಗ್ಗೆ ಯಾವ ಕೆಟ್ಟ ಉದ್ದೇಶವೂ ಇರಲಿಲ್ಲ ಇಬ್ಬರೂ ಮದುವೆಗೆ ಸ್ವಲ್ಪ ಮುಂಚೆಯೇ ಹೋಗಿದ್ದರಿಂದ ಆಂಟಿಗೆ ತುಂಬಾ ಸಂತೋಷ ಸಂತೋಷವಾಯಿತು ಆಂಟಿಗೆ ಸುಮಾರು ಮೂವತ್ತೊಂಬತ್ತು ವರ್ಷ ಇರಬಹುದು ಆದರೆ ನೋಡುವುದಕ್ಕೆ ಹಾಗೆ ಅನ್ನಿಸುತ್ತಿರಲಿಲ್ಲ ಅವರಿಗೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿದ್ದರು ಅವರ ಮನೆಯಲ್ಲಿ ನಾನು ಯಾವುದೇ ಆಲೋಚನೆ ಇಲ್ಲದೆ ನನ್ನ ಪಾಡಿಗೆ ನಾನು ಇದ್ದೆ ಅವರ ಮನೆಯಲ್ಲಿ ಒಂದೆರಡು ದಿನಗಳು ಹೇಗೆ ಕಳೆಯಿತು ಗೊತ್ತಾಗಿರಲಿಲ್ಲ ನನಗೂ ಹೊಸ ಜಾಗ ಹೊಸ ಪರಿಸರ ಎಂದು ತುಂಬಾ ಖುಷಿಯಾಗುತ್ತಿತ್ತು ತುಂಬಾ ಪ್ರಶಾಂತವಾದ ವಾತಾವರಣವಿತ್ತು ಆದರೆ ಹೀಗಿರುವಾಗ ಊರಲ್ಲಿ ಸುತ್ತಾಡುವಾಗ ಊರಿನಲ್ಲಿರುವ ಶಿವಣ್ಣನ ತನ್ನ ಕೆಲವು ಸ್ನೇಹಿತರನ್ನು ಪರಿಚಯ ಮಾಡಿಕೊಟ್ಟಿದ್ದ ನಾವು ಅವಾಗ ಅವಾಗ ಎಣ್ಣೆ ಹೊಡೆಯುತ್ತಿದ್ದೆವು ಆದರೆ ಒಂದು ದಿನ ಅವರು ನಶೆಯಲ್ಲಿ ಆಡಿಕೊಳ್ಳುವ ಮಾತನ್ನು ಕೇಳಿ ಒಮ್ಮೆಲೆ ನನಗೆ ಶಾಕ್ ಕಾಯಿತು ಶಿವಣ್ಣನ ತಂಗಿಗೆ ಯಾಕೆ ಅಷ್ಟು ಬೇಗ ಮದುವೆ ಮಾಡುತ್ತಿದ್ದಾರೆ ಎನ್ನುವ ವಿಚಾರ ಆಗ ನನಗೆ ಅರ್ಥವಾಯಿತು ಕವನ ಗಂಡಸರ ವಿಷಯದಲ್ಲಿ ಸ್ವಲ್ಪ ಬೇರೆ ತರಹದ ಹೆಣ್ಣು ಎನ್ನುವ ವಿಷಯ ಆತನ ಸ್ನೇಹಿತರಿಂದ ನನಗೆ ತಿಳಿಯಿತು ಅವರಿಗೆ ಗೊತ್ತಿರುವ ಇಬ್ಬರೂ ಪಕ್ಕದೂರಿನ ಯುವಕರು ಈಗಾಗಲೇ ಎಲ್ಲವನ್ನೂ ಅನುಭವಿಸಿದ್ದರು ಈ ವಿಷಯ ಕವನಾಳ ತಾಯಿಗೆ ಗೊತ್ತಾಗಿ ಅವರ ಸಂಬಂಧಿಕರಲ್ಲಿ ಒಬ್ಬನನ್ನು ನೋಡಿ ಆದಷ್ಟು ಬೇಗ ಅವಳ ಮದುವೆ ಮಾಡುವ ನಿರ್ಧಾರಕ್ಕೆ ಬಂದಿದ್ದರು ಈ ವಿಷಯವನ್ನು ಮೊದಲು ನನಗೆ ನಂಬಲು ಆಗಲಿಲ್ಲ ಆದರೂ ಕೂಡ ಈ ಬಗ್ಗೆ ಜಾಸ್ತಿ ತಿಳಿದುಕೊಳ್ಳಬೇಕು ಎಂದು ಅಂತ ಅಂದುಕೊಂಡೆ ಹಾಗಾಗಿ ಟೈಮ್ ವೇಸ್ಟ್ ಮಾಡದೆ ಈ ಬಗ್ಗೆ ವಿಚಾರ ಮಾಡುತ್ತಿದ್ದೆ ಕವನಾಳ ಬಗ್ಗೆ ನನಗೆ ಗೊತ್ತಾಗುವವರೆಗೆ ನನಗೆ ಯಾವುದೇ ರೀತಿಯ ಫೀಲ್ ಇರಲಿಲ್ಲ ಅವಳ ಕುರಿತಾಗಿ ಆ ಮಾತನ್ನು ಕೇಳಿದ ನಂತರ ಆಕೆಯನ್ನು ಪ್ರತಿದಿನ ಗಮನಿಸುವುದಕ್ಕೆ ಶುರು ಮಾಡಿದೆ ಅದೇ ಊರಿನ ಪಕ್ಕದ ಊರಿನಲ್ಲಿ ಶಿವಣ್ಣನ ಚಿಕ್ಕಪ್ಪ ಇದ್ದರು ಅವರನ್ನು ಮದುವೆಗೆ ಕರೆದು ಹಾಗೆ ಅವರ ಜೊತೆ ಕೆಲವೊಂದು ಮದುವೆಗೆ ಬೇಕಾದ ಆಭರಣಗಳನ್ನು ಖರೀದಿಸುವುದಕ್ಕಾಗಿ ನನ್ನ ಫ್ರೆಂಡ್ ಅವರ ಮನೆಗೆ ಹೊರಟು ಹೋದನು ನನಗೆ ಮನೆಯಲ್ಲಿ ಇರುವಂತೆ ಹಾಗೂ ಅವನ ತಂಗಿ ಅಮ್ಮನಿಗೆ ಸಹಾಯ ಮಾಡುವಂತೆ ಹೇಳಿ ಹೋದ ನಾನು ಸರಿ ಅಂತ ಹೇಳ್ದೆ ಗವನ ತನ್ನ ಅಮ್ಮನ ಜೊತೆಯಲ್ಲಿರುವಾಗ ನನ್ನ ಜೊತೆಗೆ ಆಗೊಮ್ಮೆ ಈಗೊಮ್ಮೆ ಮಾತನಾಡುತ್ತಿದ್ದಳು ಅಮ್ಮ ಬೇರೆ ಕೆಲಸದಲ್ಲಿ ಬಿಸಿಯಾದರೆ ಸಾಕು ನನ್ನೊಡನೆ ಜಾಲಿಯಾಗಿ ಮಾತನಾಡುತ್ತಿದ್ದಳು ಅಲ್ಲದೆ ಮಾತಿನ ನಡುವೆ ಅವಳ ಅಂದವನ್ನು ಅಲ್ಪ ಸ್ವಲ್ಪ ನನ್ನ ಕಣ್ಣಿಗೆ ಬೀಳುವಂತೆ ಮಾಡಿ ನನ್ನನ್ನು ಕೆಣಕುತ್ತಿದ್ದರು ಶಿವಣ್ಣ ಹೋಗಿ ಅದಾಗಲೇ ಎರಡು ದಿನ ಆಗಿತ್ತು ಮನೆಯಲ್ಲಿ ಶಿವಣ್ಣನ ತಾಯಿ ಕೂಡ ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತನಾಡುತ್ತಿದ್ದರು ಅವರು ಕೂಡ ನೋಡುವುದಕ್ಕೆ ತುಂಬಾ ಸುಂದರವಾಗಿ ಎತ್ತರವಾಗಿ ಇದ್ದರು ಇಬ್ಬರು ಸುಂದರಿಯರನ್ನು ಕಣ್ಣಾರೆ ಕಂಡು ನನಗೆ ಒಂಥರ ಒಳಗೊಳಗೆ ಖುಷಿಯಾಗುತ್ತಿತ್ತು ಅವರಿಬ್ಬರೂ ನಡೆದಾಡುವುದು ಮಾತನಾಡುವುದು ಎಲ್ಲವನ್ನೂ ನೋಡುತ್ತಾ ಇರುವುದೇ ಕಣ್ಣಿಗೆ ಕಟ್ಟಿದಂತೆ ಇತ್ತು ನಾನು ಎಷ್ಟೇ ಆಗಲಿ ವಯಸ್ಸಿನ ಹುಡುಗ ಅಲ್ವಾ ನನಗೂ ಕೂಡ ಬೇರೆ ಬೇರೆ ವಿಚಾರ ತಲೆಗೆ ಬರುತ್ತಿದ್ದವು ಅಲ್ಲದೆ ನಾನು ಆಗುಮ್ಮೆ ಈಗೊಮ್ಮೆ ಕದ್ದು ನೋಡುವುದು ಆಂಟಿಗೂ ಕೂಡ ತಿಳಿದುಬಿಟ್ಟಿತ್ತು ಅವರು ಅದಕ್ಕೆಲ್ಲಾ ತಲೆ ಕೆಡಿಸಿಕೊಳ್ಳದೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡುತ್ತಿದ್ದರು ಆದರೆ ಕವನ ಮಾತ್ರ ಅಗತ್ಯ ಇರಲಿ ಬಿಡಲಿ ಯಾವಾಗಲೂ ನಗಾಡುತ್ತಾ ಜೊತೆಯಲ್ಲಿ ಕುಳಿತು ಮಾತನಾಡುತ್ತಿದ್ದಳು ಒಂದು ದಿನ ಆಂಟಿ ಸಂತೆ ತರಬೇಕು ಅಂತ ಹೇಳಿ ಪಕ್ಕದ ಮನೆ ಆಂಟಿ ಜೊತೆಗೆ ಸಿಟಿಗೆ ಹೋದರು ಬರುವಾಗ ರಾತ್ರಿ ಆಗುತ್ತದೆ ಅಂತ ಹೇಳಿ ಹೋದರು ಮನೆಯಲ್ಲಿ ಕವನ ಮತ್ತೆ ನಾನು ಇಬ್ಬರೇ ಇದ್ದೆವು ನಾವಿಬ್ಬರೂ ಬೋರಾಗುತ್ತೆ ಅಂತ ಕಾರಣ ಲೂಡೋ ಆಡುತ್ತಾ ಕುಳಿತವು ಆಗ ಆಕೆ ಸುಮ್ಮನೆ ಆಡಿದರೆ ಹೇಗೆ ಮಜಾ ಬರಲ್ಲ ಏನಾದರೂ ಪಂದ್ಯ ಇಟ್ಟುಕೊಂಡರೆ ಮಜಾ ಬರುತ್ತೆ ಅಂದಳು ನಾನು ದುಡ್ಡು ಓಕೆನಾ ಅಂದಾಗ ಆಕೆ ಅದೆಲ್ಲ ಆಗೋದಿಲ್ಲ ನಾನು ಜೂಜು ಆಡುವುದಿಲ್ಲ ಅಂದಳು ನಾನು ಸರಿ ಏನೂ ಇಟ್ಟುಕೊಳ್ಳೋಣ ಅಂತ ಕೇಳಿದೆ ಆಗ ಆಕೆ ಸ್ವಲ್ಪ ಹೊತ್ತು ಯೋಚಿಸಿ ನೀನು ಯಾರಿಗೂ ಹೇಳುವುದಿಲ್ಲ ಅಂದರೆ ಮಾತ್ರ ಹೇಳುತ್ತೇನೆ ಎಂದಳು ನಾನು ಗಾಬರಿಯಾಗಿ ಸರಿ ಅಂತ ಹೇಳಿ ಒಪ್ಪಿದೆ ಅವಳು ಪ್ರಾಮಿಸ್ ಅಂತ ಹೇಳಿದ್ಲು ನಾನು ಆಯ್ತು ಪ್ರಾಮಿಸ್ ಅಂತ ಹೇಳಿದೆ ಆಗ ಆಕೆ ಆಟದಲ್ಲಿ ಯಾರು ಸೋಲುತ್ತಾರೋ ಅವರು ತಮ್ಮ ಬಟ್ಟೆಯನ್ನು ಒಂದೊಂದಾಗಿ ತೆಗೆಯಬೇಕು ಹಾಗೆ ಯಾರ ಬಟ್ಟೆ ಮೈಮೇಲೆ ಇರುವುದಿಲ್ಲವೋ ಅವರೇ ಸೋತಂತೆ ಅವರು ಗೆದ್ದವರು ಹೇಳಿದ ಹಾಗೆ ಕೇಳಬೇಕು ಅಂದಳು ನನಗೆ ಅವಳ ಬಗ್ಗೆ ಮೊದಲೇ ಅವರೇ ಫ್ರೆಂಡ್ಸ್ ಹೇಳಿದ್ದರಿಂದ ನನಗೆ ಏನೂ ಅನ್ನಿಸಲಿಲ್ಲ ಆದರೆ ಸ್ವಲ್ಪ ಶಾಕ್ ಆದಂತೆ ಆಯ್ತು ಕೊನೆಗೆ ಅವಳ ಮಾತಿಗೆ ಒಪ್ಪಿಕೊಂಡೇ ಆಟ ಶುರುವಾಯಿತು ಅದರಂತೆ ನಾನು ಮೊದಲನೇ ಆಟದಲ್ಲಿ ಬೇಕಂತಲೇ ಸೋತುಬಿಟ್ಟೆ ಆಗ ನನಗೆ ಶರ್ಟ್ ತೆಗೆಯುವಂತೆ ಹೇಳಿದಳು ನಾನು ತೆಗೆದುಹಾಕಿದೆ ಆಮೇಲೆ ಎರಡನೇ ಆಟದಲ್ಲಿ ಅವಳು ಸೋತಳು ಆಗ ನಾನು ಅವಳನ್ನೇ ನೋಡ್ತಾ ಇದ್ದಾಗ ಆಕೆ ನನ್ನ ಎದುರೇ ಕೂತು ತನ್ನ ನೈಟಿ ತೆಗೆದು ಒಳಗಿನ ಉಡುಪಿನಲ್ಲಿ ಕುಳಿತಳು ಅವಳನ್ನು ಹಾಗೆ ಹತ್ತಿರದಿಂದ ನೋಡುವಾಗ ನನ್ನ ಮನಸ್ಸಿನಲ್ಲಿ ಏನೇನೋ ಆಗುತ್ತಿತ್ತು ನಾನು ಮತ್ತೆ ಬೇಕಂತಲೇ ನೆಕ್ಸ್ಟ್ ಗೇಮ್ ಸೋತುಬಿಟ್ಟೆ ಆಗ ನಾನು ನೈಟ್ ಪ್ಯಾಂಟ್ ತೆಗೆದು ಹಾಕಿದೆ ಇವಾಗ ನಾವಿಬ್ಬರೂ ಒಂದೇ ರೀತಿಯಲ್ಲಿ ಇದ್ದೆವು ಅವಳು ಹಾಗೆ ನನ್ನನ್ನು ದುರುಗುಟ್ಟಿ ನೋಡುತ್ತಾ ಕುಳಿತಳು ಮತ್ತೆ ನಾನು ಮುಂದಿನ ಗೇಮ್ನಲ್ಲಿ ಸೋಲೋನ ಅಂದುಕೊಂಡಿದ್ದೆ ಆದರೆ ಈ ಬಾರಿ ಅವಳು ಸೋತು ಹೋದಳು ಆಕೆ ನಾನೇನು ಬಿಚ್ಚುವುದಿಲ್ಲ ಆದರೆ ನೀನು ಹೇಳಿದಂತೆ ಕೇಳುತ್ತೇನೆ ಅಂದಳು ನಾನು ಹಾಗೆಲ್ಲ ಆಗುವುದಿಲ್ಲ ಒಂದು ವೇಳೆ ನಾನು ಸೋತಿದ್ದರೆ ನೀನು ಬಿಡ್ತಿದ್ದೀಯ ಆಟದ ಮುಂಚೆ ಹೇಳಿರುವ ಮಾತು ಪಾಲಿಸಬೇಕು ಎಲ್ಲವನ್ನೂ ತೆಗೆಯಬೇಕು ಅಂದ್ರೆ ತೆಗೆಯಬೇಕು ಅಂತ ಹೇಳಿದೆ ಅವಳು ನೋಡು ಆಮೇಲೆ ಏನಾದರೂ ಆದರೆ ಗೊತ್ತಿಲ್ಲ ಅಂದಳು ನಾನು ಎದ್ದು ನಿಂತು ನಿನಗೆ ಏನಾದರೂ ಸಹಾಯ ಬೇಕಿದ್ರೆ ಹೇಳು ಅಂದಾಗ ಅವಳು ಎದ್ದು ನಿಂತುಕೊಂಡಳು ಅವಳನ್ನು ನೋಡಿ ನನಗೆ ತಡೆಯಲು ಆಗಲಾರದ ತಬ್ಬಿಕೊಂಡೆ ಅವಳು ನನ್ನನ್ನು ತಬ್ಬಿಕೊಂಡು ನೀನು ಇಷ್ಟು ಬೇಗ ನನ್ನ ದಾರಿಗೆ ಬರ್ತೀಯ ಅಂತ ಅಂದುಕೊಂಡಿರಲಿಲ್ಲ ಮೊದಲೇ ಗೊತ್ತಿದ್ದರೆ ನೀನು ಬಂದಿದ್ದ ದಿನವೇ ನಿನ್ನನ್ನು ಎಳೆದುಕೊಳ್ಳುತ್ತಿದ್ದೆ ಅಂತ ಹೇಳಿದಳು ಆಗ ನಾನು ಸರಿ ಇವಾಗ ಬಂದಿದ್ದೀನಿ ಅಲ್ವಾ ನಿನಗೆ ಹೇಗೆ ಬೇಕೋ ಹಾಗೆ ಎಳೆದುಕೋ ಎಂದಾಗ ಅವಳು ನನ್ನನ್ನು ಎಳೆದುಕೊಂಡಳು ಇಬ್ಬರೂ ಒಂದು ಸುಮಾರು ಮೂವತ್ತು ನಿಮಿಷವರೆಗೂ ನಮಗೆ ಇಷ್ಟ ಬಂದ ಹಾಗೆ ಮುದ್ದಾಡುತ್ತ ಕಾಲ ಕಳೆದೆವು ಅವಳು ನನಗೆ ಒಂದು ಗಟ್ಟಿಯಾಗಿ ಮುತ್ತು ಕೊಟ್ಟು ಮದುವೆ ಆಗುವವರೆಗೂ ನನಗೆ ಇದೇ ರೀತಿ ಖುಷಿಪಡಿಸಬೇಕು ಎಂದಳು ನಾನು ಸರಿ ಅಂತ ಹೇಳಿದೆ ತುಂಬಾ ಚೆನ್ನಾಗಿತ್ತು ಯಾರೂ ಕೂಡ ಇದುವರೆಗೂ ಹೀಗೆ ಮಾಡಿರಲಿಲ್ಲ ಅಂದಳು ಅವಾಗ ನಾನು ನಾನು ಒಂದು ಮಾತು ಕೇಳ್ತೀನಿ ಹೇಳ್ತೀಯ ಅಂತ ಕೇಳಿದಾಗ ಅವಳು ಇನ್ನೂ ಏನು ಕೇಳ್ತೀಯೋ ಕೇಳು ಎಲ್ಲವನ್ನೂ ಕೊಟ್ಟಿದ್ದೇನೆ ಇನ್ನೇನು ಬಾಕಿ ಇದೆ ಎಲ್ಲವನ್ನೂ ನೋಡಿ ಬಿಟ್ಟಿದ್ದೀವಿ ಅಲ್ವಾ ಅಂದಳು ಆಗ ನಾನು ಇದಕ್ಕೂ ಮುಂಚೆ ನಿನ್ನ ಜೀವನದಲ್ಲಿ ಹೀಗೆ ಎಷ್ಟು ಸಾರಿಯಾಗಿದೆ ಅಂತ ಹೇಳುತ್ತೀಯ ಅಂದಾಗ ಅವಳು ಮಾತನಾಡಲಿಲ್ಲ ಒಮ್ಮೆಲೇ ಶಾಂತವಾಗಿ ಬಿಟ್ಟಳು ಆಗ ನಾನು ಏನಿಲ್ಲ ಹೇಳು ಇವಾಗ ಏನಿದೆ ಹೇಗಿದ್ರು ಮದುವೆ ಆಗುತ್ತೆ ತಾನೇ ಎಂದಾಗ ಅವಳು ಅದು ಅದು ಎನ್ನುತ್ತಿದ್ದಳು ನಾನು ಮೂರು ನಾಲ್ಕು ಜನ ಇರಬಹುದಾ ಅಂದಾಗ ಅವಳು ಸುಮ್ಮನಿದ್ದಳು ಕೊನೆಗೆ ನನ್ನ ಮಾತು ಬದಲಿಸಿ ಸರಿ ಇದೆಲ್ಲ ಹೇಗೆ ಸ್ಟಾರ್ಟ್ ಆಯ್ತು ಅಂತ ಆದರೂ ಹೇಳಬಹುದು ಅಲ್ವಾ ಎಂದೆ ಆಗ ಆಕೆ ಮೊದಲು ನಮ್ಮ ಕಾಲೇಜಿನ ಪಿಟಿ ಮಾಸ್ಟರ್ ಯೋಗ ಹೇಳಿಕೊಡುವಾಗ ಅವರ ಇಷ್ಟ ಬಂದ ಹಾಗೆ ನನ್ನನ್ನು ಮುಟ್ಟುತ್ತಿದ್ದರು ನನಗೂ ಒಂಥರ ಆಗ್ತಿತ್ತು ನಾನು ಸುಮ್ಮನಿರುತ್ತಿದ್ದೆ ಅವರಿಗೆ ಇಷ್ಟ ಬಂದ ಹಾಗೆ ನನ್ನ ಜೊತೆ ಆಟ ಆಡುತ್ತಿದ್ದರು ನನಗೆ ತುಂಬಾ ಖುಷಿಯಾಗುತ್ತಿತ್ತು ಅವರಿಗೆ ನಾನು ವಿರೋಧ ಮಾಡದೆ ಇದ್ದಿದ್ದನ್ನು ನೋಡಿ ಒಂದು ದಿನ ನನ್ನನ್ನು ಅವರ ರೂಮಿಗೆ ಕರೆಸಿಕೊಂಡು ಶುರು ಮಾಡಿದರು ಅದು ಮೊದಲನೇ ಬಾರಿಯಾಗಿದ್ದರಿಂದ ಸ್ವಲ್ಪ ನೋವಾಗಿತ್ತು ಅದಾದ ಕೆಲ ದಿನಗಳು ಆದ್ಮೇಲೆ ಜೊತೆಯಲ್ಲಿದ್ದ ಬೇರೆ ಫ್ರೆಂಡ್ಸ್ ಪರಿಚಯವಾಗಿ ಅವರು ಕೂಡ ತಮ್ಮ ಇಷ್ಟ ಬಂದಂತೆ ನನ್ನ ಜೊತೆ ಆಟವಾಡಿದರು ಈ ವಿಷಯ ನಮ್ಮ ಹಿಸ್ಟರಿ ಮಾಸ್ತರಿಗೆ ತಿಳಿದು ಅವರು ಕೂಡ ಒಮ್ಮೆ ಸ್ಟಾಫ್ ರೂಮಲ್ಲಿ ಆಟವಾಡಿದರು ಆದರೆ ಅವತ್ತು ನನ್ನ ಬ್ಯಾಡ್ ಲಕ್ ಇತ್ತು ನಾನು ವಯಸ್ಕಳಾಗಿದ್ದರಿಂದ ನಾನು ಸುಮ್ಮನಿದೆ ಆದರೆ ಇದು ಅಟೆಂಡರ್ ಕಣ್ಣಿಗೆ ಬಿದ್ದು ಪ್ರಿನ್ಸಿಪಾಲ್ಗೆ ಹೇಳಿದ್ದ ಆಗ ಅವರಿಬ್ಬರನ್ನು ಕೆಲಸದಿಂದ ತೆಗೆದುಹಾಕಿದ್ದರು ಕೊನೆಗೆ ಆ ಅಟೆಂಡರ್ ಕೂಡ ಊರ ಹೊರಗೆ ನನ್ನ ಜೊತೆ ಮಾತಾಡಬೇಕು ಅಂತ ಕರೆಸಿ ರೂಮಲ್ಲಿ ನಡೆದಿದ್ದು ಎಲ್ಲರಿಗೂ ಹೇಳ್ತೀನಿ ಅಂತ ಬ್ಲ್ಯಾಕ್ ಮೈಲ್ ಮಾಡ್ತಿದ್ದ ಅವಾಗ ನಾನು ಅವನಿಗೆ ಆಟ ಆಡೋಕೆ ಕರೆದು ಅವನಿಗೆ ಚಾನ್ಸ್ ಕೊಟ್ಟೆ ಆದರೆ ಕಾಲೇಜಿನಲ್ಲಿ ನಡೆದ ಘಟನೆ ಬಗ್ಗೆ ಪ್ರಿನ್ಸಿಪಾಲ್ ನನ್ನ ಅಮ್ಮನಿಗೆ ಹೇಳಿಬಿಟ್ಟಿದ್ರು ಆ ದಿನದಿಂದ ಅಮ್ಮ ನನ್ನನ್ನು ಮನೆ ಬಿಟ್ಟು ಎಲ್ಲಿಗೂ ಕಲಿಸುತ್ತಿಲ್ಲ ನಾನು ಇಲ್ಲೇ ಮನೆಯಲ್ಲಿ ಓದಿಕೊಂಡು ಎಕ್ಸಾಮ್ ಬರೆದು ಪಾಸ್ ಮಾಡಿದ್ದೆ ಸದ್ಯ ಈಗ ಒಳ್ಳೆಯ ಸಂಬಂಧ ಒಳ್ಳೆಯ ಹುಡುಗ ಅಂತ ಮದುವೆ ಆಗುತ್ತಿದ್ದೇನೆ ಎಂದಳು ನಾನು ಹಾಗಿದ್ರೆ ಒಟ್ಟಿನಲ್ಲಿ ಒಟ್ಟು ಐದು ಜನ ಅಂತ ಅಲ್ವಾ ಎಂದಾಗ ಅವಳು ಐದಲ್ಲ ಆರು ಅಂದ್ಲು ನಾನು ಗಾಬರಿಯಿಂದ ಆರು ಅಂದಾಗ ಅವಳು ಲಾಸ್ಟ್ ಲಾಸ್ಟಿಗೆ ನಮ್ಮ ಪ್ರಿನ್ಸಿಪಾಲ್ ಕೂಡ ಆಟವಾಡಿದ್ದ ಅಂದಳು ನಾನು ನೀನು ಕಾಲೇಜಿಗೆ ಹೋಗುವುದು ಬಿಟ್ರು ಅದೇ ಹೇಗೆ ಆಯ್ತು ಅಂತ ಕೇಳಿದೆ ಅವಾಗ ಅವಳು ನಮ್ಮ ಮನೆಗೆ ಬಂದು ಕಾಲೇಜಿಗೆ ಕಳುಹಿಸದಿದ್ದರೂ ಪರವಾಗಿಲ್ಲ ಆದರೆ ಪರೀಕ್ಷೆಗೆ ಆದರೂ ಕಳಿಸಿ ಅಂತ ಹೇಳಿದ್ರು ಅದಕ್ಕೆ ಅಮ್ಮ ಒಪ್ಪಿಕೊಂಡು ಕಳಿಸಿದ್ರು ಪರೀಕ್ಷೆ ಸಮೀಪ ಇದ್ದಾಗ ಪ್ರಿನ್ಸಿಪಾಲ್ ಪರೀಕ್ಷೆ ಹೆಸರಲ್ಲಿ ಒಂದೆರಡು ದಿನ ನನ್ನ ಜೊತೆ ಎಂಜಾಯ್ ಮಾಡಿದ್ದ ಇಷ್ಟು ದಿನ ಎಂಜಾಯ್ ಮಾಡಿದವರ ಪೈಕಿ ನೀನೇ ಚಿಕ್ಕ ವಯಸ್ಸಿನವ ಅವರೆಲ್ಲರ ವಯಸ್ಸು ನಲವತ್ತೈದು ವರ್ಷದ ಮೇಲೆ ಇತ್ತು ಎಂದಳು ನಾನು ನನಗೂ ನಿಂಗೂ ಒಂದು ವರ್ಷ ಮಾತ್ರ ಡಿಫರೆಂಟ್ ಅಂದೆ ಅವಳು ಆಗ ನಿನ್ನಂಥ ವಯಸ್ಸಿನವರ ಜೊತೆಗೆ ಇರುವ ಮಜಾ ತಾಕತ್ತು ಏನು ಅನ್ನೋದು ಇವತ್ತು ಗೊತ್ತಾಯ್ತು ಈಗ ನಾನು ನಿನ್ನವಳು ನನ್ನ ಮದುವೆಯಾಗುವವರೆಗೂ ಯಾವಾಗ ಬೇಕು ಅವಾಗ ಹೇಳು ಹೀಗೆ ಎಂಜಾಯ್ ಮಾಡೋಣ ಅಂದಳು ಆಮೇಲೆ ನಾನು ಮತ್ತೊಮ್ಮೆ ಅವಳ ಜೊತೆ ಎಂಜಾಯ್ ಮಾಡಿದೆ ಅಷ್ಟರಲ್ಲಿ ಸಂಜೆ ಆರು ಗಂಟೆ ಆಗಿತ್ತು ಅಷ್ಟರಲ್ಲಿ ಯಾರೋ ಹೊರಗಡೆ ಬೆಲ್ ಕರೆದ ಹಾಗೆ ಆಯಿತು ಆಗ ನಾವಿಬ್ಬರು ಎದ್ದು ರೆಡಿಯಾಗಿ ಹೊರಗೆ ಬಂದು ಏನು ಆಗಿಲ್ಲ ಎನ್ನುವಂತೆ ಸುಮ್ಮನಿದ್ದೆವು ಫ್ರೆಂಡ್ಸ್ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು